ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಾನು ನಿಮ್ಮ ಮನೇಲಿ ಪಗೋಡ ಮಾತಾಡ್ತಿರೋದು. ಇವತ್ತು ಲೋಡ್ ಬಂತು. ಎಲ್ಗಪ್ಪ ಲೋಡು ಅಂದ್ರೆ ಛತ್ತೀಸ್ಗಢ ರಾಯ್ಪುರ್ಗೆ ಲೋಡ್ ಆಗಿರೋದು ನನ್ನ ಗಾಡಿ. ಏನ್ ಮೆಟೀರಿಯಲ್ ಅಂದ್ರೆ ಟೇಬಲ್, ಚೇರ್ಸ್, ಕಾಸ್ಟ್ಲಿ ಮೆಟೀರಿಯಲ್ ಗುರು, ವಿ ಐ ಪಿ ಚೇರ್ಸ್ ಇದು. ಮತ್ತೆ ಅದೆಲ್ಲ ಲೋಡ್ ಮಾಡ್ಕೊಂಡು ಒಂದ್ ಪಾಯಿಂಟ್ ಲೋಡಿಂಗ್ ಆಗೈತೆ, ಇನ್ನೊಂದ್ ಪಾಯಿಂಟ್ ಹತ್ರ ಹೋಗ್ಬೇಕು. ರಾಜನ್ ಕುಂಟೆ ಹತ್ರ ಲೋಡಿಂಗ್ ಅಂದ್ರೆ ಇನ್ನೊಂದ್ ಪಾಯಿಂಟ್. ಸೀದಾ ಬಂದಿದೆ. ನಾವ್ ಈ ಟ್ರಾಫಿಕ್ ಎಲ್ಲ ತಪ್ಸ್ಕೊಂಡು ರಾಜನ್ ಕುಂಟೆ ಹತ್ರ ಬಂದ್ವಿ. ಕಂಪ್ನಿ ಒಳಗಡೆ ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟು ಎಂಟ್ರಿ ಆಗಿ ಮತ್ತೆ ಲೋಡ್ ಮಾಡ್ಕೊಂಡ್ ಬಂದೆ. ಅಲ್ಲಿಂದ ಫುಲ್ ಟ್ಯಾಂಕ್ ಡೀಸೆಲ್ ಹಾಕ್ಸ್ದ್ವಿ. ಡೀಸೆಲ್ ಹಾಕ್ಸ್ಕೊಂಡು ಮತ್ತೆ ಬಿಲ್ ಎಲ್ಲ ಪೇಪರ್ ಎಲ್ಲ ಕೊಟ್ಟಿದ್ರು, ಅದೆಲ್ಲ ಚೆಕ್ ಮಾಡ್ಕೊಂಡು ಹೋದ್ವಿ. ಶನಿವಾರ ನೈಟ್ ಬಿಟ್ಟೆ ಇಲ್ಲಿ ಆರಾಮಾಗಿ ಹೋಗ್ತಾ ಇದೀವಿ ಹೈವೇನಾಗಿ. ಒಳ್ಳೆ ಡ್ರೈವಿಂಗ್ ಮಾಡ್ಕೊಂಡು ನೈಟ್ ಹೊತ್ತು ಸಾಂಗ್ ಹಾಕೊಂಡು ಹೋಗ್ತಾ ಇದ್ರೆ ಒಂದ್ ಫೀಲೇ ಬೇರೆ. ನಿದ್ದೆ ಬತ್ತಿತ್ತಂತ ಗುತ್ತಿ ಟೋಲ್ ಹತ್ರ ಒಂದೇ ಒಂದ್ ಅವರ್ ಸೈಡ್ ಹಾಕೊಂಡ್ ಮಲ್ಕೊಂಡೆ. ಬೆಳಗ್ಗೆ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಹೈದರಾಬಾದ್ ಚೆಕ್ ಪೋಸ್ಟ್ ಬಿಟ್ಟು ಸ್ವಲ್ಪ ಮುಂದೆ ಬಂದ್ರೆ ಒಂದ್ ಖುಷಿ ವಿಚಾರ ಆಯ್ತು. ಏನಪ್ಪಾ ಖುಷಿ ವಿಚಾರ ಅಂದ್ರೆ ತೆಲಂಗಾಣ ಚೆಕ್ ಪೋಸ್ಟ್ ನ ತೆಗೆದ್ಬಿಟ್ಟು ಆನ್ಲೈನ್ ಬಿಟ್ಬಿಟ್ಟವ್ರ ಪರ್ಮಿಟ್ ಈಗ. ಅದೊಂದ್ ಖುಷಿ ನನ್ಗೊಂದು. ಯಾಕಂದ್ರೆ ಹಗ್ಲೆಲ್ಲ ನಿಲ್ಸ್ಬಿಟ್ಟು ಅಲ್ಲಿ ತಗೊಂಡ್ ಹೋಗೋ ಬದಲು ಆನ್ಲೈನ್ ಅಲ್ಲಿ ಆರಾಮಾಗಿ ಹಾಕೊಂಡ್ ಹೋಗ್ಬೋದು. ಮತ್ತ ಅಲ್ಲಿಂದ ಸ್ವಲ್ಪ ಮುಂದೆ ಬಂದ್ರೆ ಗ್ರೀಸ್ ಇರ್ಲಿಲ್ಲ ನಮ್ ಗಾಡಿಗೆ, ಕಿರೋ ಕಿರೋ ಅಂತ ಸೌಂಡ್ ಬರ್ತಾ ಇತ್ತು. ಅದಕ್ಕೆ ನಿಲ್ಸ್ಬಿಟ್ಟು ಗ್ರೀಸ್ ಹೊಡ್ಸ್ಕೊಂಡು ಮತ್ತೆ ಸ್ವಲ್ಪ ಮುಂದೆ ಬಂದೆ. ಅಲ್ಲಿಂದ ಸೀದಾ ಬಂದಿದೆ ನಾವು ಔಟರ್ ರಿಂಗ್ ರೋಡ್ ಹತ್ರ ಬಂದ್ವಿ. ವ್ಯೂ ಮಾತ್ರ ಸಕ್ಕತ್ತಾಗಿತ್ತು. ಏನೋ ಗೊತ್ತಿಲ್ಲ, ರಿಂಗ್ ರೋಡ್ ಬಂದ್ರೆ ಒಂದ್ ಕಂಫರ್ಟಬಲ್ ಆಗಿ ಓಡಿಸ್ಬೋದು ಗುರು ಗಾಡಿ, ಫ್ರೀಯಾಗಿ ಆರಾಮಾಗಿ ಹೋಗ್ಬೋದು. ಇನ್ಸ್ಟಾಗ್ರಾಮ್ ನೋಡ್ಕೊಂಡು ಹೋಗ್ತೀನಿ ನಾನಂತೂನು. ನೈಸ್ ರೋಡ್ ಬಂದ್ಬಿಟ್ರೆ ವ್ಯೂ ಮಾತ್ರ ಮಸ್ತಾಗಿತ್ತು. ಎಲ್ಲ ನೋಡ್ಕೊಂಡು ಹೋಗ್ತಾ ಇದೀನಿ ಗುರು. ಫುಲ್ ಸುಸ್ತಾಗ್ಬಿಟ್ಟೈತ್ ನಂಗಂತೂ ಗಾಡಿ ಓಡಿಸಿ ಓಡಿಸಿ. ತೆಲಂಗಾಣ ಹತ್ರ ಬಂದ್ವಿ. ಕರೀಂನಗರ್ ಬಿಟ್ಟು ಸ್ವಲ್ಪ ಮುಂದೆ ಬಂದು ಡೀಸೆಲ್ ಹಾಕ್ಸ್ದೆ. ಫುಲ್ ಟ್ಯಾಂಕ್ ಹಾಕ್ಸಿಲ್ಲ, ಬರೀ ಒಂದೂವರೆ ಸಾವಿರ ಡೀಸೆಲ್ ಹಾಕ್ಸ್ದೆ. ಯಾಕಂದ್ರೆ ಬಾರ್ಡರ್ ಹತ್ರ ಐತೆ, ಮಹಾರಾಷ್ಟ್ರ ಬಾರ್ಡ್ರು. ಫುಲ್ ಟ್ಯಾಂಕ್ ಹಾಕ್ಸಿದ್ರೆ ಇಲ್ಲಿ ರೇಟ್ ಜಾಸ್ತಿ ಸ್ವಲ್ಪ, ಅದಕ್ಕೆ ಮಹಾರಾಷ್ಟ್ರಕ್ಕೆ ಹೋಗಿ ಹಾಕ್ಸೋಣ ಅಂತ ಹೋಗ್ತಾ ಇದೀನಿ. ಇಲ್ಲಿನ ಟೋಲ್ ಮಾತ್ರ ನೋಡಕ್ ಮಾತ್ರ ಸಖತ್ತಾಗಿರ್ತವೆ. ನಮ್ ಸೈಡ್ ಗಿಂತ ಈ ಕಡೆ ಸ್ವಲ್ಪ ವ್ಯೂ ಚೆನ್ನಾಗಿರ್ತದೆ ಅಷ್ಟೇ. ಡೇಂಜರಸ್ ಪ್ಲೇಸ್ಗಳು ಇವು. ಗಾಡಿ ಓಡಿಸಿ ಫುಲ್ ಸುಸ್ತಾಗ್ಬಿಟ್ಟಿತ್ತು. ಅದಕ್ಕೆ ಸೈಡಲ್ಲಿ ಬೇರೆ ಹೋಟ್ಲ್ ಇತ್ತು ಅಂದ್ಬಿಟ್ಟು ನಿಲ್ಲಿಸ್ದೆ ಗುರು. ಏನ್ ಸಿಗುತ್ತಂತ ಕೇಳ್ದೆ, ಅನ್ನ ಸಾಂಬಾರ್ ಎಲ್ಲ ಸಿಗುತ್ತಂದ್ರು. ಎಷ್ಟಣ ಪ್ಲೇಟು ಅಂದ್ರು. ನೂರು ರೂಪಾಯಿ ಅಪ್ಪ, ಎಷ್ಟನ ತಿನ್ಬೋದು ನೀನ್ ಅಂದೆ. ಹಾಫ್ ಕೊಡಿ ಅಂದೆ. ಹಾಫ್ ಕೊಡಲ್ಲಪ್ಪ, ಫುಲ್ಲೇ ತಗೊಂಬೇಕು, ನೀನ್ ಎಷ್ಟನ ತಿನ್ನು, ನೂರು ರೂಪಾಯಿ ಅಂದ್ರು. ಸರಿ ಅಣ್ಣ ಕೊಡು, ಸ್ವಲ್ಪ ಕೊಡು ಅಂತ ತಿಂದಿ. ಮಕ ತೊಳ್ಕೊಂಡ್ ಗಾಡಿಲಿ ಕುತ್ಕೊಂಡ್ರೆ ನಿದ್ದೆ ನಿಂತಿದ್ದ ಜಾಗದಲ್ಲೇ ಬತ್ತೈತೆ. ಯಾಕಂದ್ರೆ ಒಂದೇ ಅವರ್ ಮಲ್ಕೊಂಡಿರೋದ್ ನೈಟು. ಅದಕ್ಕೆ ಏನ್ ಮಾಡಕ್ಕಾಗಲ್ಲ, ಹೋಗ್ಲೇಬೇಕು. ಇನ್ನ ನಾನ್ನೂರ ಐವತ್ತು ಕಿಲೋಮೀಟರ್ ಐತೆ ನಾವ್ ಹೋಗೋ ಪಾಯಿಂಟ್ ರಾಯ್ಪುರ್. ಅಲ್ಲಿಂದ ಮತ್ತೆ ಹೊರಡ್ಬೇಕು. ಶಿಸ್ತಾಗ್ ಹೊರಟ್ವಿ, ಮಸ್ತಾಗೈತೆ ವ್ಯೂ ಮಾತ್ರ ಇಲ್ಲಿ ಮಸ್ತ್ ಗುರು. ಒಂಥರ ಟೋಲ್ಗಳೇ ನೋಡಕ್ ಚೆನ್ನಾಗಿರ್ತವೆ. ಇಲ್ಲಿ ಹಗ್ಲೊತ್ ಮಾತ್ರ ಇರ್ತಾರೆ, ನೈಟ್ ಹೊತ್ತು ಯಾರು ಇರಲ್ಲ ಗುರು. ಒಂದ್ ನಾಯಿ ಸಮೇತ ಇರಲ್ಲ. ಹಗ್ಲೊತ್ ಮಾತ್ರ ಹಿಂಗಿರ್ತಾರೆ ಅಷ್ಟೇ, ನೈಟ್ ಹೊತ್ತು ಒಬ್ರು ಇರಲ್ಲ ಇಲ್ಲಿ. ಹುಷಾರಾಗಿ ಓಡಾಡ್ಬೇಕು. ಫಾರೆಸ್ಟ್ ಒಳಗಡೆ ಎಂಟ್ರಿ ಆದ್ವಿ. ಯಾಕಪ್ಪ ಅಂದ್ರೆ ಹುಲಿ ಚಿರತೆ ಎಲ್ಲ ಇರ್ತಾವಂತೆ, ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಹೋಗೋಣ ಅಂತ ಎಂಟ್ರಿ ಆದ್ವಿ. ನೋಡಿದ್ರೆ ಯಾವ್ದು ಚಿರತೆನೂ ಕಾಣಿಸಿಲ್ಲ, ಒಂದ್ ಹುಲಿನೂ ಕಾಣಿಸಿಲ್ಲ, ಎಂತದು ಕಾಣಿಸಿಲ್ಲ. ಒಂದೊಂದ್ ಟೈಮ್ ಬರ್ತದೆ, ಏನ್ ಮಾಡಕ್ಕಾಗಲ್ಲ. ಆಮೇಲೆ ಮಹಾರಾಷ್ಟ್ರ ಬಾರ್ಡರ್ ಹತ್ರ ಬಂದ್ವಿ. ಇದೇ ಬಾರ್ಡ್ರು ನೋಡಿ, ನಾವು ಹಳ್ಳಿ ಕಡೆಯಿಂದ ಬಂದಿರೋದು, ಅದಕ್ಕೆ ಈ ತರ ಐತೆ. ಲೋಕಲ್ ಇಂದ ಬಂದಿರೋದು. ಮೇನ್ ರೋಡ್ ಅಲ್ಲಿ ಬಂದಿದ್ರೆ ಬಾರ್ಡರ್ ಎಲ್ಲ ರೋಡ್ ಎಲ್ಲ ಚೆನ್ನಾಗಿರ್ತು. ಹಳ್ಳಿಯಲ್ಲಿ ಈ ತರ ಐತೆ ವ್ಯೂ. ನಮ್ ಊರ್ ಸೈಡ್ ಹೋದಂಗ ಐತೆ, ಸಖತ್ತಾಗೈತೆ ವ್ಯೂ ಮಾತ್ರ ನೋಡಕ್ಕೆ. ನನ್ಗೆ ಈ ಕಡೆ ಬಂದಿದ್ರಕ್ಕೆ ನಮ್ಮ ಮಹಾರಾಷ್ಟ್ರಕ್ಕೆ ಬಂದಿದೀವಿ ಅನ್ಸ್ತಾನೆ ಇಲ್ಲ, ಯಾವ್ದೋ ಹಳ್ಳಿ ಕಡೆ ಬಂದಿದೀವಿ ಅನ್ಸ್ತಿತ್ತು. ಮತ್ತೆ ಮಹಾರಾಷ್ಟ್ರಕ್ಕೆ ಬಂದೆ ಫುಲ್ ಟ್ಯಾಂಕ್ ಡೀಸೆಲ್ ಹಾಕ್ಸ್ಕೊಂಡೆ. ಯಾಕಂದ್ರೆ ಇಲ್ಲಿ ಕಮ್ಮಿ ತೊಂಬತ್ತೊಂದು ರೂಪಾಯಿ, ಅಲ್ಲಾದ್ರೆ ತೊಂಬತ್ತೈದು ರೂಪಾಯಿ ಹೈದರಾಬಾದ್ ಅಲ್ಲಿ. ಫುಲ್ ಟ್ಯಾಂಕ್ ಡೀಸೆಲ್ ಹಾಕ್ಸ್ಕೊಂಡು ಹೊರಟೆ. ಅಲ್ಲಿಂದ ಬರ್ಬೇಕಾದ್ರೆ ರೋಡ್ ರೋಡ್ ಅಲ್ಲಿ ಹಸುಗಳು ಇರ್ತವೆ, ಸ್ವಲ್ಪ ನೋಡ್ಕೊಂಡು ಓಡಿಸ್ಬೇಕು. ಇಲ್ಲ ಅಂದ್ರೆ ಹೆಗ್ಗ ಮುಗ್ಗ ಹೊಡೆದಾಕ್ಬಿಡ್ತಾರೆ ಒಂದ್ ಹಸು ಕಾಲ್ ಮೇಲ್ ಬಿಟ್ರುನು. ಅಲ್ಲಿಂದ ಮತ್ತೆ ಹಸುಗಳಿಗೆಲ್ಲ ಹುಷಾರಾಗಿ ಬಂದೆ ನಿಧಾನಕ್ಕೆ. ಬರ್ತಾ ಇದ್ರೆ ಫುಲ್ ಸಿಂಗಲ್ ರೋಡ್, ಏನ್ ಮಾಡಕ್ಕಾಗಲ್ಲ. ಆ ರೋಡ್ ಅಲ್ಲಿ ಈ ತರ ಗಾಡಿ ಓಡಿಸ್ಬೇಕಂದ್ರೆ ಸಖತ್ ಹಿಂಸೆ ಆಗುತ್ತೆ. ಯಾವ ತರ ಲೈಟ್ ಬೀಳ್ತೈತಂದ್ರೆ ನಮ್ಗೇನು ಕಾಣೋದೇ ಇಲ್ಲ ನೋಡಿ ನೀವೇ, ಒಂಚೂರು ಏನು ಕಾಣಿಸೋದೇ ಇಲ್ಲ. ಆ ತರ ಡಿಮ್ಮನ್ ಡಿಪ್ಪು ಕೊಡಲ್ಲ ಈ ಕಡೆ. ಅಂತದ್ರಲ್ಲಿ ಮೇನ್ ರೋಡ್ ಹಿಡ್ಕೊಂಡು ಬಂದ್ವಿ ಸೀದಾ. ಯಾವ್ದೋ ಒಂದ್ ಮಹಾರಾಷ್ಟ್ರ ಗಾಡಿ ಹೋಗ್ತಾ ಇತ್ತು ಲೋಡ್ ಮಾಡ್ಕೊಂಡು ಹಸಿಮೆಣಸಿನ್ಕಾಯಿ. ಅವ್ರ ಗಾಡಿಗಳಿಗಾದ್ರೆ ಬಿಡ್ತಾರೆ, ನಮ್ ಕರ್ನಾಟಕ ಗಾಡಿ ನೋಡಿದ್ರೆ ಛತ್ತೀಸ್ಗಢ ಹತ್ರ ಬಂದ್ವಿ ನೋಡಿದ್ರೆ ಎಂಟ್ರಿ ಕೊಡು ಎಂಟ್ರಿ ಕೊಡು ಅಂತಾರೆ. ಆದ್ರೆ ಎಂಟ್ರಿ ಕೊಟ್ವಿ ಗುರು, ಇನ್ನೇನ್ ಮಾಡೋದಂತ. ಆ ಕಡೆಯಿಂದ ಬಂದ್ರೆ ಟೋಲ್ ಅಲ್ಲಿ ಒಂದ್ ಜಾಮ್ ಆಗ್ಬಿಟ್ಟಿತ್ತು, ಅದಕ್ಕೆ ಎಂಟ್ರಿ ಕೊಟ್ಟು ಬಂದೆ. ಡಾಬಾ ಹತ್ರ ಬತ್ತಿದಂಗೆ ಊಟ ಮಾಡ್ಬೇಕಿತ್ತು. ಊಟ ಗೀಟ ಮಾಡ್ಕೊಂಡು ನೈಟ್ ಹನ್ನೆರಡು ಗಂಟೆ ಆಗೈತೆ. ಇಷ್ಟೊತ್ತಿಗೆ ಬಂದಿದೀವಿ ಊಟ ಮಾಡಕ್ಕೆ. ಫುಲ್ ಸುಸ್ತಾಗ್ಬಿಟ್ಟೈತೆ, ನಿದ್ದೆ ಬೇರೆ ಬರ್ತಾ ಇತ್ತು. ಊಟ ಇಲ್ಲ ಅಂದ್ರೆ ನಿದ್ದೆ ಬರಲ್ಲ ಅಂದ್ಬಿಟ್ಟು ಒಂದ್ ನಾಲ್ಕು ರೊಟ್ಟಿ ತಗೊಂಡು ದಾಲ್ ತಗೊಂಡು ತಿನ್ಕೊಂಡು ಅಲ್ಲಿಂದ ಸ್ವಲ್ಪ ಮುಂದೆ ಬಂದ್ರೆ ಫುಲ್ ನಿದ್ದೆ ಬಂದ್ಬಿಡ್ತು. ಇನ್ ನೂರ ಹತ್ತು ಕಿಲೋಮೀಟರ್ ಐತೆ ರಾಯ್ಪುರ್. ಇನ್ನೇನ್ ಮಾಡೋದಂತ ಸೈಡ್ಗೆ ಹಾಕಿ ಮಲ್ಕೊಂಡೆ. ಮತ್ ಬೆಳ್ ಬೆಳಗ್ಗೆ ಎದ್ಬಿಟ್ಟು ಮಸ್ತಾಗೈತೆ ವ್ಯೂ ಮಾತ್ರ. ವ್ಯೂ ಎಲ್ಲ ನೋಡ್ಕೊಂಡು ಹೋಗ್ತಾ ಇದೀವಿ. ಸೈಕಲ್ ಒಳ್ಳೆ ಡ್ರೈವಿಂಗ್ ಮಾಡ್ಕೊಂಡು ಬೆಳ್ ಬೆಳಗ್ಗೆನೆ ಹೋಗ್ತಾ ಇದ್ರೆ ಮಸ್ತಾಗೈತ್ ಗುರು ವ್ಯೂ ಮಾತ್ರ. ನೀವೇ ನೋಡ್ತಿರ್ಬೋದು ವಿಡಿಯೋದಲ್ಲಿ ಹೆಂಗೈತೆ ಅಂತ. ಗಾಡಿ ಓಡ್ಸಕ್ ಮಾತ್ರ ನೋಡಕ್ಕೆ ಚೆನ್ನಾಗಿರ್ತದೆ, ಆದ್ರೆ ರಿಯಲ್ ಲೈಫ್ ಅಲ್ಲಿ ಸಖತ್ ರಿಸ್ಕ್ ಗುರು ಡ್ರೈವಿಂಗ್ ಫೀಲ್ಡ್ ಅಂದ್ರೆ. ನೋಡೋ ವಿಡಿಯೋದಲ್ಲಿ ಏನಪ್ಪಾ ಇವನ್ ಹಿಂಗ್ ಮಾಡ್ತಾನೆ ವಿಡಿಯೋಗಳು ಅನಿಸ್ತಿರ್ಬೋದು, ಆದ್ರೆ ವಿಡಿಯೋನೇ ಬೇರೆ ಗುರು, ರಿಯಲ್ ಲೈಫೇ ಬೇರೆ. ಸ್ವಲ್ಪ ಮುಂದೆ ಬಂದೆ, ಪೊಲೀಸವ್ರು ಹಿಡಿದ್ರು. ಎಂತಕ್ ಹಿಡಿದ್ರಿ ಸರ್ ಅಂತ ಕೇಳಿದಕ್ಕೆ ಎಂಟ್ರಿ ಕೊಡು ಅಂದ್ರು. ಎಂತಕ್ ಎಂಟ್ರಿ, ಅಲ್ಲಿ ತಾನೇ ಕೊಟ್ಟು ಬಂದಿದೀನಿ ಅಂತ ಹೇಳಿದ್ರೆ ಅಲ್ಲೇ ಬೇರೆ ಇಲ್ಲೇ ಬೇರೆ ಅಂದ್ರು. ಸರಿ ಅಂದ್ಬಿಟ್ಟು ಎಂಟ್ರಿ ಕೊಟ್ಟು ಬಂದೆ. ಸ್ವಲ್ಪ ಮುಂದೆ ಬತ್ತಿದಂಗೆ ಮತ್ತೆ ಇನ್ನೊಂದ್ ಪೊಲೀಸ್ ಹಿಡ್ದ. ಅಲ್ಲಿ ಕೊಟ್ಟವ್ರೆ ಬಿಲ್ ನೋಡಿ ಸರ್ ಅಂತ ತೋರ್ಸಿದ್ರೆ ಅಲ್ಲೂ ಕೊಡ್ಬೇಕು ಇಲ್ಲೂ ಕೊಡ್ಬೇಕು, ಮುಂದೆ ಹಿಡಿದ್ರೆ ಮುಂದೆನೂ ಕೊಡ್ಬೇಕು ಅಂತಾರೆ ಗುರು. ಇಲ್ಲಿ ಪರ್ಮಿಟ್ ಡಿ ಎಲ್ ಡಾಕ್ಯುಮೆಂಟ್ಸ್ ಏನಿಲ್ಲ ಅಂದ್ರೂ ಪರವಾಗಿಲ್ಲ ಗುರು, ಇವ್ರಿಗೇನು ಒಟ್ನಾಗೆ ದುಡ್ಡು ಬೇಕು. ಏನಂತಾರೆ ಗೊತ್ತಾ, ಒಂದೇ ಸತಿ ದೋಸೋದೇ ನಿಕಾಲ್ ಅಂತಾರೆ ಗುರು ಅಷ್ಟೇ. ಇಲ್ಲಿನ ಜನದ ಬಾಳೆ ಅಷ್ಟು ಪೊಲೀಸವ್ರದ್ದು. ಅಲ್ಲೆಲ್ಲ ಎಂಟ್ರಿ ಕೊಟ್ಟು ಬರೋ ಅಷ್ಟೊತ್ತಿಗೆ ಸಾವಿರ ರೂಪಾಯಿ ಹೊರಟೋಯ್ತು ಗುರು. ಎಲ್ಲ ಬಂದ್ ಹಿಡ್ದಿದ್ ಕಡೆ ಎಲ್ಲ ಇನ್ನೂರ್ ಇನ್ನೂರ್ ಅಂದ್ರೆ ಎಲ್ಲಿ ಹೊಡಿತದೆ ದುಡ್ಡು, ಬರೋ ಬಾಡಿಗೆ ಅಲ್ಲೇ ಹೋಯ್ತದೆ. ಅಪಾರ್ಟ್ಮೆಂಟ್ ಹತ್ರ ಬಂದ್ವಿ ಗುರು. ಇಲ್ಲಿ ನಂಬರ್ ಇರ್ತವೆ ಸೀರಿಯಲ್ ಪ್ರಕಾರ, ಯಾವ ನಂಬರು ಯಾವ ರೋಡು ಅಂತ ಇರ್ತದೆ. ನಮ್ಗೆ ಹೇಳಿದ್ದು ಹನ್ನೆರಡನೇ ನಂಬರು ಅಂತ. ಅದಕ್ಕೋಗಿ ಅಲ್ಲಿ ಹನ್ನೆರಡನೇ ನಂಬರ್ ರೋಡಲ್ಲಿ ನಿಲ್ಸ್ಕೊಂಡಿದ್ದು. ಸರಿ ಪಾರ್ಟಿಗೆ ಫೋನ್ ಮಾಡಿದೆ, ಬಂದ್ರು ಪಾರ್ಟಿ. ಬಂದಿದ ತಕ್ಷಣ ಎಲ್ಲ ನೋಡಿ ಬಿಲ್ಲೆಲ್ಲ ಇಳ್ಸ್ಕೊಂಡ್ರು. ನಾನು ಹಗ್ಗ ಟಾರ್ಪಲ್ ಎಲ್ಲ ಬಿಚ್ಕೊಟ್ಟೆ ಅವ್ರಿಗೆ. ಪಾರ್ಟಿಗೆ ಫೋನ್ ಮಾಡಿದೆ, ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಪ್ಪ ಬರ್ತೀನಿ ಅಂದ್ರು. ಸರಿ ಅಂದ್ಬಿಟ್ಟು ಅವ್ರು ಬರೋ ಅಷ್ಟೊತ್ತಿಗೆ ಹಗ್ಗ ಟಾರ್ಪಲ್ ಎಲ್ಲ ಬಿಚ್ತಾ ಇದ್ದೆ. ಅಷ್ಟೊತ್ತಿಗೆ ಅವರು ಬಂದ್ರು, ಕಾಫಿ ಕುಡಿತೆ ಅಂದ್ರು. ಹೋಗಿ ಕಾಫಿ ಮಾಡ್ಕೊಂಡ್ ಬಂದ್ರು ಗುರು, ಒಳ್ಳೆಯವರು ಪಾಪ. ಏನ್ ಮಾಡಕ್ಕಾಗಲ್ಲ, ಸ್ವಲ್ಪ ಜನ ಇರ್ತಾರೆ ದುರಂಕಾರಿಗಳು, ಡ್ರೈವರ್ಗಳಿಗೆ ರೆಸ್ಪೆಕ್ಟ್ ಕೊಡಲ್ಲ. ಅಂತದ್ರಲ್ಲೂ ಇವರು ರೆಸ್ಪೆಕ್ಟ್ ಕೊಡ್ತಾರೆ ಅಂದ್ರೆ ಸ್ವಲ್ಪ ಗ್ರೇಟೆ. ಅಂತದ್ರಲ್ಲಿ ನಾವು ಎಲ್ಲ ಹಗ್ಗ ಟಾರ್ಪಲ್ ಎಲ್ಲ ಬಿಚ್ಕೊಂಡು ಹಗ್ಗ ಟಾರ್ಪಲ್ ಬಿಚ್ಚಿದ ತಕ್ಷಣನೇ ಅನ್ಲೋಡ್ ಆಯ್ತು ಗುರು. ಒಂದ್ ಅರ್ಧ ಗಂಟೆನೂ ಆಗಿಲ್ಲ ಅನ್ಲೋಡು. ಏನೊಂದ್ ಮುನ್ನೂರ್ ನಾನ್ನೂರ್ ಕೆಜಿ ಇರ್ಬೋದೇನೋ ಅಷ್ಟೇ. ಇವು sofa V I P chairs ಇವು, ಟೇಬಲ್ಸ್ ಚೇರ್ಸ್. ಅದಕ್ಕೆ ಬೆಂಗಳೂರಿಂದ ಬಂದಿರೋದು ಇದು. ಇಲ್ಲಾಂದ್ರೆ ಎಂತಕ್ ಬತ್ತಿತ್ತು ಹೇಳಿ. ನೋಡಿ, ಅನ್ಲೋಡ್ ಆಯ್ತು ಎಲ್ಲ. ಫೈನಲ್ ಆಗಿ ಅಲ್ಲಿಂದ ಸಾವಿರದ ಮುನ್ನೂರ್ ಕಿಲೋಮೀಟರ್ ಬಂದು ಅನ್ಲೋಡ್ ಮಾಡಿದೀವಿ. ಸ್ವಲ್ಪ ಸುಸ್ತಾಗಿತ್ತು ಅಂದ್ಬಿಟ್ಟು ಒಂದ್ ಐದ್ ನಿಮಿಷ ಅಲ್ಲೇ ಇದ್ದಿ, ನೀರ್ ಗೀರ್ ಕುಡ್ಕೊಂಡು ಈ ಗಾಡಿಗೆ ಶಿಫ್ಟ್ ಮಾಡ್ಕೊಂಡು ಹೋದ್ರು ಅವರುನು ಟಾಟಾ ಏಸಿಗೆ. ಮತ್ತೆ ನಾನು ಖಾಲಿ ಮಾಡ್ಬಿಟ್ಟು ಊಟ ಮಾಡೋಣ ಅಂತ ಬಂದೆ. ಇಲ್ಲೇನೋ ಅವಲಕ್ಕಿ ತರ ಇತ್ತು, ತಿಂದ್ ನೋಡಿದ್ರೆ ಸ್ವಲ್ಪನೂ ಚೆನ್ನಾಗಿರ್ಲಿಲ್ಲ. ಮತ್ ಲೋಡ್ ಹುಡುಕ್ತಾ ಇದೀನಿ ಇವತ್ತು, ನೋಡ್ಬೇಕು ರಾಯ್ಪುರಿಂದ ಏನಾದ್ರು ಲೋಡಿಂಗ್ ಆಗುತ್ತಾ ಅಂತ. ನೋಡ್ತೀನಿ ಇವತ್ತೇನಾದ್ರು ಲೋಡ್ ಸಿಗುತ್ತಾ ಅಂತ. ಯಾವ ಲೋಡ್ ಆಗಿಲ್ಲ ಅಂದ್ರೇನೆ ಸಾಯಂಕಾಲ ಬಿಟ್ಬಿಡ್ತೀನಿ. ನೈಟು ನಾಗ್ಪುರ್ಗೆ ಎಂ ಟಿ ಹೋಗ್ಬಿಡ್ತೀನಿ, ಅಲ್ಲಿಂದ ಲೋಡಿಂಗ್ ಆಗುತ್ತೆ ಇಲ್ಲಿ ಏನಾದ್ರು ಲೋಡ್ ಸಿಕ್ಕಿಲ್ಲ ಅಂದ್ರೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ತುಂಬಾ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.